ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಮ್ಮ ವಿಡಿಯೋನಾಗ ನಾವು ಆ, ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲ ನಾವು ಒಂಜರ ಮಂಡ್ಯ ಕಡೆ ಹೋಗಿ ಬರೋಣ ಅಂತ ಅನ್ಕೊಂಡಿವಿ. ಅಂದ್ರೆ ಆ, ಮಂಡ್ಯ ಭಾಷೆನ ಒಂಜರ ಮಾತಾಡಮು ಅಂತ ಅನ್ಕೊಂಡಿವ್ರಿ. ಅದಕ್ಕೆ ಮಂಡ್ಯ ಭಾಷೆನಾಗ ಇವತ್ತೊಂದು ವಿಡಿಯೋ ಮಾಡ್ಲತ್ತೀವಿ ನೋಡ್ರಿ. ಇಷ್ಟ ಆದ್ರೆ ಅಂದ್ರೆ ಕಮೆಂಟ್ ಮಾಡ್ರಿ. ಮತ್ತು ನಮಗೂ ಅಷ್ಟೊಂದು ಮಂಡ್ಯ ಭಾಷೆ ಬರಲ್ಲ, ಆದ್ರೂ ನಾವು ಒಂದು ಪ್ರಯತ್ನ ಮಾಡವಂತ ಮಾಡ್ಲತ್ತೀವಿ. ಆ, ಏನೇನ ತಪ್ಪಾಯ್ತಂದ್ರ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಪಾರವಕ್ಕ, ಪಾರವಕ್ಕ, ಓ ಪಾರವಕ್ಕ, ಅದೇನಮ್ಮ ಮನೆಗ?
ಯಾರು ಯಾರು ಬಂದಿರಿ? ವಾ ಸುಬ್ಬಕ್ಕ, ನೀನ? ಏನು ಒತ್ತಾರೆ ಒತ್ತಾರೆ ನಮ್ಮನೆ ಕಡೆ ನಮ್ಮನೆ ಕಡೆ ಬಂದಿಯಾ?
ಏನ್ ಕಣ ಬಾರಕ್ಕ, ನಮ್ಮ ಹೊಲ್ತಕ್ಕ ಭತ್ತ ನಾಟಿ ಮಾಡೋದಕ್ಕೆ, ಆ, ಅದಕ್ಕೆ ಬತ್ತಿ ಏನಂತ ಆ, ಕೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಆ, ಭತ್ತ ನಾಟಿ ಮಾಡಕ್ ಬಂದಿಯಾ?
ಅಯ್ಯ ಹೌದಾ, ಭತ್ತ ನಾಟಿ ಮಾಡೋದೈತಾ? ಮತ್ತೆ ನಾಳೆ ಬರ್ಬೇಕಾ ಇವತ್ತು ಬರ್ಬೇಕಾ?
ಇಲ್ಲ ಕಣಮ್ಮು, ನಾಳೆಯಿಂದ ಶುರು ಮಾಡೋಣ ಅಂತ ಅನ್ಕೊಂಡಿವಿ. ಆ, ಅದಕ್ಕೆ ಆ, ಬತ್ತಿ ಏನಂತ ಕೇಳಿ ಹೋದ್ರಾಯ್ತು. ಆ, ಬತ್ತೆ ಮತ್ತೆ ಆ, ನೀನು ಮತ್ತೆ ಬೇರೆ ಯಾರನ್ನ ಕೇಳಿ ಬರ್ತಾರೆ ಏನಂತ ಕೇಳಿದ್ರೆ ಆಯ್ತು ಅಂತ ಆ, ಬಂದೆ ನೋಡ್ಕಣಮ್ಮಿ. ಆ, ಮತ್ತೆ ಏನ್ ಮಾಡಿಯಾ ಬೆಳಿಗ್ಗೆ ಬೆಳಿಗ್ಗೆ ತಿಂಡಿ?
ಅಯ್ಯ ಬಾ ಕೂತ್ಕೋ, ಮಾತಾಡೋಣಂತೆ. ಏನು ಮಾಡೋದಿದೆ ಅದೇ ಮಾಡೋದು. ಏನಿಲ್ಲ, ನಾನು ಮುದ್ದೆ ಮಾಡಿದೆ, ಸಾರು ಮಾಡಿದೆ, ಅವರೆಕಾಳು ಸಾರು. ಆಯ್ತು ನೋಡು. ಮತ್ತೆ ನೀನೇನು ಮಾಡಿದ್ಯಾ?
ಆ, ನಾನು ಅದೇ ಮಾಡಿದ್ ಬಿಡೆ. ಅವರೆಕಾಳು ಐತಲ್ಲ, ಅವರೆಕಾಳು ಬಿಡಿಸಿಟ್ಟಿದ್ದೆ. ಮತ್ತೆ ಇನ್ನೇನು ಮಾಡೋದದು? ನಮ್ಮ ಮನೆ ತಕ ಫ್ರಿಜ್ ಇಲ್ಲ ಏನಿಲ್ಲ ಇಡಕ್ಕೆ. ನಿಮ್ಮ ಮನೆ ತಕಾದ್ರ ಫ್ರಿಜ್ ಏನ ಐತೆ, ಇಡ್ತೀಯಮ್ಮ ಮೂರು ದಿನ ನಾಲ್ಕು ದಿನ ನಾವೆದ್ರ ಗಿಡ ಹೇಳು.
ಅಯ್ಯ ಹೌದು ಬಿಡಮ್ಮ, ಫ್ರಿಜ್ ಇದ್ರೆ ಎಣ್ಣೆ ಇಟ್ಕೋಬೋದು ನೋಡು. ಮತ್ತೆ ತಗೊಳತ್ತಾನೆ ನೀನು ಒಂದು ಫ್ರಿಜ್ಜ?
ಅಯ್ಯ ನಾನು ಹೇಳಿದ್ ನಮ್ಮ ಆದೇಶಗೆ ಫ್ರಿಜ್ ತಗಲ್ಲ ಫ್ರಿಜ್ ತಗಲ್ಲ ಅಂತ ಹೇಳ್ತಾನೆ ಐತೀನಿ. ಆ ಬಡತದು ಕಿವ ಮೇಲೆ ಹಾಕೊಳಂಗಿಲ್ಲ ಕಣಮ್ಮ, ಏನ್ ಮಾಡೋದು ಹೇಳು. ಹ್ಮ್.
ಅಯ್ಯ ಹೌದಾ, ಇರ್ಲಿ ಬಿಡು ಕಣಮ್ಮ. ಏನಾನ ಜಾಸ್ತಿ ಇದ್ರೆ ತಗೊಂಡ್ ಬಾ, ನಮ್ಮ ಮನೆದಾಗೆ ಫ್ರಿಜ್ನಾಗ ಇಡಮಂತೆ. ಹ್ಞೂ ಕೊಡ್ತೀನಂತೆ, ಯಾವಾಗ ಬೇಕಂತ ಯಾವಾಗ ಕೊಡ್ತೀನಿ. ಹ್ಞೂ ಕುತ್ಕೋ, ಕಾಪಿ ಮಾಡ್ಲಾ ಒಂದಿಟ್ಟು? ಕಾಪಿ ಕುಡಿತೀಯಾ?
ಅಯ್ಯ ಬ್ಯಾಡ ಕಣಮ್ಮಿ, ಆ, ಇವಾಗ ಒತ್ತರ ಒತ್ತಾರೆ ಕಾಫಿ ಕುಡ್ದೀನಿ, ಮೂರು ಸರ್ತಿ ಆಯ್ತು ಕಾಫಿ ಕುಡಿಯತ್ತೀನಿ. ಆ, ಮತ್ತೆ ಕಾಫಿ ಜಾಸ್ತಿ ಕುಡಿದ್ರೆ ಈಟ್ ಆಯ್ತದೆ, ಹ್ಮ್, ಅದಕ್ಕೆ ಬೇಡ. ಹ್ಮ್, ಮತ್ತೆ ಆ, ಭತ್ತ ನಾಟಿ ಮಾಡಕ್ ಬಂದಿಯಾ ಮತ್ತೆ ನಾಳೆ?
ಹ್ಞೂ ಬರ್ತೀನಿ ಹೇಳು. ಹ್ಞೂ ನಾನು ಖಾಲಿನೇ ಏನಿ ಬರ್ತೀನಿ ಭತ್ತ ನಾಟಿ ಮಾಡೋಕ್ಕೆ. ಮತ್ತು ಅವಳು ಅವಳಲ್ಲ ಅವಳು ನಮ್ಮ ಮನೆ ಹಿಂದ್ಗಡೆ ಇವಳು, ಅವಳ ಹೆಸರು ಏನಕ್ಕ, ರಾಮಕ್ಕ. ರಾಮಕ್ಕಗೂ ಕರೀಲಾ? ಬರ್ತಾಳೆ ಅವಳು, ಅವಳು ಖಾಲಿ ಅವಳು ನೋಡು.
ಯಾರು ಆ ರಾಮಕ್ಕ? ಅದ ಅದೇ ಅದು ಚೂಡಿದಾರ ಹಾಕೋತದಲ್ಲ ಅವಳ? ಅಯ್ಯ ಬ್ಯಾಡ ಬಿಡಮ್ಮಿ, ಅವಳು ಅವಳು ಭತ್ತ ನಾಟಿ ಮಾಡಕ್ ಬಂದತ?
ಅಯ್ಯ ಇಲ್ಲಿ ಕಣಮ್ಮಿ, ಚೆನ್ನಾಗೇ ಮಾಡ್ತೈತೆ ನಾಟಿ. ಆ ಮನೆ ಚೂಡಿದಾರ ಹಾಕೋತದಟ್ಟೆ, ಬದ್ದನ ಭತ್ತ ಎಲ್ಲ ಭಾರಿ ನಾಟಿ ಮಾಡ್ತೈತೆ. ಮೊನ್ನೆ ಭೀಮಪ್ಪಣ್ಣನ ಹೊಲ ಗದ್ದೆ ತಕ್ಕ ಕರ್ಕೊಂಡೋಗಿದ್ದೆ ನಾನೇ. ಚೆನ್ನಾಗಿ ಮಾಡ್ತೈತೆ. ಎಲ್ಲರೂ ಅಂದರು, ಇವು ಏನಮ್ಮಿ ನೀನು ಸಿಟಿಯಿಂದ ಬಂದವಳಿದ್ಯಾ ಅಂದರು, ಭತ್ತ ಎಷ್ಟು ಚೆನ್ನಾಗಿ ನಾಟಿ ಮಾಡ್ತೀಯಲ್ಲ ಅಂತ ಎಲ್ಲರೂ ಕೇಳಿದ್ರು ನೋಡು ಅಮ್ಮಗೆ. ಅದಕ್ಕೆ ಕರ್ಕೊಂಡು ಬಾ ಅಂದರೆ ಕರ್ಕೊಂಬರ್ತೀನಿ. ಹ್ಞೂ
ಆಟೋನ್ ಚೆನ್ನಾಗಿ ನಾಟಿ ಮಾಡ್ತೈತಾ ಅಮ್ಮ? ಹ್ಮ್, ಅಂದ್ರೆ ಬಾರಿ ಐತೆ ಬಿಡಮ್ಮ. ಕರ್ಕೊಂಡ್ ಬಾ ಅಂದ್ರೆ. ಹ್ಮ್ ಹ್ಮ್, ನೋಡಮ್ಮ ಹೆಂಗ್ ನಾಟಿ ಮಾಡ್ತೈತೆ ಏನಂತ ಹೇಳಿ. ಹ್ಮ್ ಮತ್ತೆ ಆ, ಜಾಸ್ತಿ ಇರ್ತದ ನಾಟಿ ಮಾಡೋದು, ಮೂರ್ ದಿನ ಆಯ್ತೈತೆ. ಆ, ಅಮ್ಮ ಬರ್ತೈತಾ?
ಅಯ್ಯ ಬರ್ತೈತೆ ಬಿಡು ಅದೇನು. ಹ್ಞೂ ಕ್ಯಾಮೆ ಚೆನ್ನಾಗಿ ಮಾಡ್ತಾಳೆ. ಅದಕ್ಕೆ ನಾನು ಎಲ್ಲೋದ್ರೂ ಕರ್ಕೊಂಡು ಹೋಗ್ತೀನಿ ಅವಳಿಗೆ. ಚೆನ್ನಾಗಿ ಮಾಡ್ತಾಳೆ ಕ್ಯಾಮೆ. ಈಗ ನಾವು ಎಲ್ಲನ ಕರ್ಕೊಂಡು ಹೋದ್ರೆ ಚೆನ್ನಾಗಿ ಕ್ಯಾಮೆ ಮಾಡಬೇಕು. ಅಂದರೆ ಗದ್ದೆಯವರು ಅವರೆಲ್ಲ ಏನು ಮಾಡ್ತಾರೆ, ಚೆನ್ನಾಗಿ ಮಾಡ್ತಾಯಿದ್ರೆ ಇನ್ನೊಂದ್ಸಲ ಬರ್ರಿ ಅಂತಾರೆ, ಇಲ್ಲಾಂದರೆ ಯಾರು ಬರ್ರಿ ಅಂತಾರೆ ಹೇಳು ನೀನೇ.
ಹೌದು ಕಣಮ್ಮಿ, ಹ್ಮ್ ಕ್ಯಾಮೆ ಚೆನ್ನಾಗಿ ಮಾಡಿದ್ರೆ ಯಾರನ್ನ ಬರ್ರಿ ಅಂತಾರೆ, ಇಲ್ಲಾಂದ್ರೆ ಯಾರು ಬರ್ರಿ ಅಂತಾರೆ. ಹ್ಮ್ ಚೆನ್ನಾಗಿ ಮಾಡ್ತಾಳ, ಪರವಾಗಿಲ್ಲ ಬಿಡು. ಹ್ಮ್ ಪಾಪ ಆ ಶೀನು ಮದುವೆ ಮಾಡ್ಕೊಂಡು ಬಂದ್ಬಿಟ್ಟ. ನಾನು ಅನ್ಕೊಂಡೆ, ಅಯ್ಯ ಈ ನೀನು ಶೀನು ಪ್ಯಾಟೆ ಅವಳ ಮದುವೆ ಮಾಡ್ಕೊಂಡು ಬಂದ್ಬಿಟ್ಟವನೆ, ಅದೇನು ಕ್ಯಾಮೆ ಮಾಡ್ತೈತೋ ಏನು ಅಂತ ಅನ್ಕೊಂಡಿದ್ದೆ. ಆ, ಪರವಾಗಿಲ್ಲ, ಕ್ಯಾಮೆ ಚೆನ್ನಾಗಿ ಮಾಡ್ತಾಳೆ. ಮತ್ತೆ ಮನೆಗೆಲ್ಲ ಅಡಿಗೆ ಮಾಡ್ತಾಳ, ಅಡಿಗೆ ಬರುತ್ತಾ ಅವಳಿಗೆ?
ಅಯ್ಯ ಏನು ಕೇಳಿ ಅಡುಗೆ ಅಡುಗೆ ಭಾರಿ ಮಾಡ್ತಾವಳೆ ಅಡುಗೆ. ಹ್ಞೂ ಅಡುಗೆ ಎಲ್ಲ ಬರ್ತೈತಮ್ಮ ಅವಳಿಗೆ. ಹ್ಞೂ ಕೋಳಿ ಸಾರು ಮಾಡ್ತಾವಳೆ, ನಾಟಿ ಕೋಳಿ ಸಾರು, ಮುದ್ದೆ, ಬಸ್ಸಾರು, ಹ್ಞೂ ಎಲ್ಲ ಮಾಡ್ತಾವಳೆ. ಮತ್ತು ಇದೇನೋ ಮೊಬೈಲ್ನಾಗ ನೋಡ್ತಾರಲ್ಲ, ಮೊಬೈಲ್ನಾಗ ನೋಡಿ ನೋಡಿ ಎಲ್ಲ ಅಡುಗೆ ಮಾಡ್ತೈತೆ. ತಂದು ಕೊಡ್ತಾಳೆ ಅವಾಗವಾಗ ನಮಗೂ. ನೋಡವ ಹೆಂಗೈತೆ ನೋಡವ ಹೆಂಗೈತೆ ಅಂತೇಳಿ ತಂದು ಕೊಡ್ತಾವಳೆ. ಚೆನ್ನಾಗಿರ್ತೈತಮ್ಮ, ಚೆನ್ನಾಗಿ ಮಾಡ್ತಾವಳೆ.
ಹಂಗಾದ್ರೆ ಪರವಾಗಿಲ್ಲ ಬಿಡು. ಪಾಪ ಶೀನುನು ಭಾಳ ಕಷ್ಟಪಟ್ಟು ದೊಡ್ಡವನಾಗಿದ್ದ, ಅವ್ರವನು ಹೋಗ್ಬಿಟ್ರು ಪಾಪ, ಒಬ್ನೇ ಇದ್ದ. ಅಯ್ಯ, ಇವ್ರ ಶೀನನ್ ಜೀವನ ಹೆಂಗ ಏನೋ ಅಂತ ಅನ್ಕೊಂಡಿದ್ವಿ. ಪಾಪ ಹ್ಮ್ ಪರವಾಗಿಲ್ಲ ಅಂದ್ರೆ ಹ್ಮ್ ಚಲೋ ಹೆಂಡ್ತಿನ ಸಿಕ್ಕಾಳಂದ್ರೆ.
ಹ್ಞೂ ಚೆನ್ನಾಗದಾಳಮ್ಮ, ಚೆನ್ನಾಗಿ ಮಾತಾಡ್ಸ್ತಾಳೆ ಎಲ್ರೂ. ಪಾಪ ಸ್ವಲ್ಪ ಏನು ದಿಮಾಕಿಲ್ಲ ಏನಿಲ್ಲ, ಚೆನ್ನಾಗವಳೆ ನೋಡು. ಆದರೆ ಅವಳು ಇದ್ದಾಳಲ್ಲ ಅವಳು ಮುಂಡೆ ಇವಳು, ಅವಳ ಹೆಸರು ಏನಪ್ಪ ಅವನು, ರಾ ರಾಜಪ್ಪ ಏನೋ ಅಂತಾರಲ್ಲ, ಅವನು ಅವನು ಹೇಳ್ತಾ ಇದ್ದಾಳಲ್ಲ, ಹ್ಞೂ ಅವಳು ನೋಡು ದಿಮಾಕು ಎಷ್ಟು ದಿಮಾಕ್ ಮಾಡ್ತಾಳೆ ಬೇಡ. ಹ್ಞೂ
ಹೌದಾ? ಅವಳೇನ್ ನಿಮಗ್ ಮಾಡ್ತಾಳಂಗೆ? ಅವಳು ಚೆನ್ನಾಗಿದ್ದಾಳಲ್ಲ.
ಐತೆಗಿ ಅಲ್ಲೆಲ್ಲಿ ಚೆನ್ನಾಗದಾಳೆ, ಚೆನ್ನಾಗವಳೆ ಚೆನ್ನಾಗವಳೆ. ಒಂದೇಟು ಕೆಲಸ ಮಾಡಲ್ಲತ್ತೆ ಮನೇಲಿ, ಏನು ಮಾಡಂಗಿಲ್ಲತ್ತೆ. ಕ್ಯಾಮೆ ಕ್ಯಾಮೆನೇ ಬರಂಗಿಲ್ಲತ್ತೆ ಆ ಎಣ್ಣಿಗೆ. ಅದೆಂಥ ಹೆಣ್ಣು ಎಮ್ಮ, ಹೆಣ್ಣಂದ ಮೇಲೆ ಮನೆಗೆ ಕ್ಯಾಮೆ ಮಾಡಬೇಕು, ಗದ್ದೆ ತಕ ಹೋಗ್ಬೇಕು, ಹಸು ಮೇಯ್ಸೋದು ಎಲ್ಲ ಬರ್ಬೇಕಮ್ಮ. ಹಳ್ಳಿನಾಗ ಬಂದು ನಾ ಕ್ಯಾಮೆ ಮಾಡಲ್ಲ, ನಾ ಅದು ಮಾಡಲ್ಲ ಅಂತೇಳಿ ದಿನ ಜಗಳ ಆಡ್ತಾಳಂತೆ. ಅದೆಂಥ ಹೆಣ್ಣಮ್ಮ ಯಮ್ಮ.
ಅಯ್ಯೋ ಶಿವನೇ, ಹ್ಮ್ ಅಂತ ಅಂತ ಏನೈತೆ ಅದು? ಹಂಗಂದ್ರೆ ಹೆಂಗಮ್ಮ, ಮನ್ಯಾಗ ಕ್ಯಾಮೆ ಮಾಡ್ಬೇಕು, ಗದ್ದೆ ತಕೊಂಡು ಹೋಗ್ಬೇಕು, ಎಲ್ಲ ಮಾಡ್ಬೇಕಮ್ಮ. ಇಲ್ಲಾಂದ್ರೆ ಬಹು ಕಷ್ಟ ಆಯ್ತದೆ.
ಅಷ್ಟು ಬರಲ್ಲದಂಗೆ ಅದಕ್ಕೆ ಭಾರಿ ದಿಮಾಕು. ಪಕ್ಕದ ಮನೆಯವರು ಎಲ್ಲ ಹೇಳ್ತಾರಲ್ಲ, ಅಕ್ಕಪಕ್ಕದವ್ರ ಜೊತೆ ಏನು ಮಾತಾಡೋದಂತೆ, ಭಾರಿ ದಿಮಾಕ್ ಮಾಡ್ತಾಳಂತೆ. ಅದೇನು ಯಾವಾಗ ನೋಡಿದ್ರು ಫೋನ್ ಇಟ್ಕೊಂಡು ಕುಂತಿರ್ತಾಳಂತೆ. ಅಯ್ಯೋ ಹೇಳ್ತಾರೆ ಕತೆ ಕೇಳಬಾರ್ದು.
ಅಯ್ಯಯ್ಯೋ ಹೌದಾ? ಹ್ಮ್ ಇರ್ಲಿ ಬಿಡಮ್ಮ, ನಮ್ಗೆ ಯಾಕೆ ಬೇಕು ಹ್ಮ್ ಬೇರೆಯವ್ರ ಮನೆ ವಿಷಯ. ಹ್ಮ್ ಬಿಡು. ಮತ್ತೆ ಭರತನಾಟ್ಯಕ್ಕೆ ಮಾಡಿ ಬಂದಿಯಲ್ಲ ನಾಳೆ?
ಹಾಂ ಆತೇಳು, ಬರ್ತೀನಂತೆ. ನಾನು ಬರ್ತೀನಿ, ಅವಳ ಕರ್ಕೊಂಡ್ ಬರ್ತೀನಂತೆ. ಮತ್ತೆ ಬೇರೆ ಯಾರನ್ನ ಬಂದ್ರೆ ಕೇಳು.
ಆತಮ್ಮಿ, ನಾನು ಬರ್ತೀನಮ್ಮಿ. ಮತ್ತೆ ಇನ್ನ ಬೇರೆ ಕೇಳ್ತೀನಿ ಯಾರಿಗಾನ ಬಂದಾರೇನಂತ, ಬಂದ್ರೆ ಒಳ್ಳೇದೈತೆ. ಇವನೊಬ್ಬ ನಮ್ಮ ಆದೇಶ ಎತ್ತಾಗೋದ್ನು ಏನೋ, ಗದ್ದೆ ತಕ ಹೋಗ್ಬೇಕು, ಗದ್ದೆ ತಕ ನಾಳೆ ನಾಟಿ ಭತ್ತ ನಾಟಿ ಮಾಡೋದೈತೆ. ಒಂದಿಟ್ಟು ಏನಾರ ಎತ್ತಗಳು ಗಿತ್ತಗಳು ಕೇಳ್ತಾನೇನಂದ್ರೆ ಎಲ್ಲ ಹೋಗ್ತದೋ ಏನೋ ಈ ಪಡ್ಡತದ. ಲೇ ಲೇ ಲೇ, ಜರ ತಡ್ಕೊಳ್ಳ. ನೀನು ಆ ಮೂಲಮನಿ ಮಾದೇಶನ ಮಗ ಅಲ್ವೇನಲ್ಲ ನೀನು?
ಹ್ಞೂ ಹೌದಜ್ಜಿ, ಯಾಕರ್ದೆ ಹೇಳು.
ಏನಿಲ್ಲ ಕಣಪ್ಪ, ನಮ್ಮ ಆದೇಶನ ಎಲ್ಲ ಎಲ್ಲಾರು ನೋಡಿದನಪ್ಪ. ಬೆಳಗ್ಗೆ ಬೆಳಗ್ಗೆನೆ ತಿಂಡಿ ತಿನ್ಬಿಟ್ಟು ಹೊರಗೆ ಬಂದೈತೆ, ಇಟ್ಟತನಾದ್ರೂ ಬಂದಿಲ್ಲ ಮನೆಗೆ. ಎಲ್ಲಾರು ನೋಡಿಯನಪ್ಪ ನಮ್ಮ ಆದೇಶನ?
ಇಲ್ಲ ಕಣಜ್ಜಿ, ನಾನು ನೋಡಿಲ್ಲ. ಹ್ಞೂ
ನಾ ರವಷ್ಟು ಇಲ್ಲೇ ಕುತ್ಕೊತೀನಿ, ನೀವು ಒಂದಿಟ್ಟು ಆ, ನಮ್ಮ ಆದೇಶನ ಹುಡುಕಿ ಕರ್ವ ಹೋಗ್ಲಾ, ನಿಮ್ಮ ಅಜ್ಜಿ ಕರೆಕತ್ತದಂತೆ ಎಲ್ಲ ಒಂಜರ ಹೋಗಿ.
ಇಲ್ಲ ಇಲ್ಲ ಅಜ್ಜಿ, ನಂಗೆ ಬೇರೆ ಕ್ಯಾಮೆ ಐತೆ, ಆ, ನಾ ಬೇರೆ ಕಡೆ ಹೋಗ್ತೀನಿ, ನಂಗೆ ಆಗಲ್ಲ.
ಅದೆಲ್ಲ ಅಂಗಡಿಯ ಒಂದಿಟ್ಟು ಹಿರಿಯರ್ ಅನ್ನೋದಿಲ್ಲ ಏನಿಲ್ಲ. ಆ, ಇದೆಲ್ಲ ಇದು ಅದೇನೇನ್ ಅಂಗಿ, ಅದೇನೇನ್ ಚಸ್ಮಾ, ಆ, ಒಳ್ಳೆ ಡಂಬರಾಟ ಆಡ್ಸೋರಂಗ ಆಗಿಯಲ್ಲ.
ಅಜ್ಜಿ, ನೀನು ಕೆಲಸ ಕೇಳಿಲ್ಲ ಅಂತೇಳಿ ನೀನು ಇಲ್ಲದೆಲ್ಲ ಹೇಳ್ಬೇಡ. ನಮ್ಗೆ ಆಗಲ್ಲ, ಇದು ಪ್ಯಾಷನ್ ಪ್ಯಾಷನ್ ಅದ.
ಅದೆಂತ ಫ್ಯಾಷನ್ ಇಲ್ಲ ಬಡ್ಡೆ ತಂದು ಆ, ನಮ್ಮ ಆದೇಶನ ಒಂದಿಟ್ಟು ನೋಡಂದ್ರೆ ಎಟ್ ಮಾಡಿಯಲ್ಲ ದಿಮಾಕ ದಿಮಾಕ.
ಇಲ್ಲ ಕಣಜ್ಜಿ, ನಂಗೆ ಆಗಕ್ಕಿಲ್ಲ, ನಂಗೆ ಬೇರೆ ಕ್ಯಾಮ್ ಐತೆ. ಆ, ನಮ್ಮಪ್ಪ ಬೈತಾನು, ನಾವು ಹೋಗ್ಬೇಕು, ಮನೆಗೆ ಹೋಗ್ತೀನಿ ನಾನು.
ಆತ ಹೇಳ ಹೋಗು, ಆ, ನಾನೇ ಹುಡ್ಕೋತೀನಿ ನಮ್ಮ ಆದೇಶನ. ಆ, ಆ, ಅಂದಂಗೆ ನಿಮ್ಮಪ್ಪ ಅವನೇ ಮನ್ಯಾಗ?
ಅವನ ಮನೆಗೆ ಏನು ಅಪ್ಪ, ಯಾಕೆ ಯಾಕೆ?
ಹೇಳ ಬರ್ತೀನಂತ. ಹ್ಮ್, ನಾಳೆಗೆ ಗಡ್ಡೆ ಇದು ನಮ್ದು ಭತ್ತ ನಾಟಿ ಮಾಡೋದೈತೆ, ಒಂದಿಟ್ಟು ಎತ್ಕೊಳ್ಬೇಕಾಗಿತ್ತು, ಅದಕ್ಕೆ ಕೇಳಬೇಕು.
ಆತ ಹೇಳು, ಆ, ಮನೆ ತಕ ಬಂದು ಕೇಳು. ನಮಗೆ ಅವೆಲ್ಲ ಗೊತ್ತಿರಲ್ಲ, ಎತ್ತ ಬಿತ್ತು ಬಂದು ನೀನೇ ಬಂದು ಅಪ್ಪನ ತಕ ಕೇಳು.
ಹ್ಮ್ ಆತ ಹೇಳ, ನಾನೇ ಬರ್ತೀನಿ ಹೇಳ.